ಮಲೆಯಾಳ ಮಹಾದೇವಿ ಮಂತ್ರ. ಓಂ ಶ್ರೀಂ ರಾಜಮುಖಿ ರಾಜಾದಿಮುಖಿ ವೈಶ್ಯಮುಖಿ ಹ್ರೀಂ ಹ್ರೀಂ ಕ್ಲೀಂ ಶ್ರೀಂ ದೇವಿ ದೇವಿ ಮಲೆಯಾಳ ಮಹಾದೇವಿ ದೇವಾದಿದೇವಿ ಸರ್ವಜನ ವಶಮುಖಂ ಮಮ ವಶಂ. ಓಂ ಹ್ರಾಂ ಹ್ರೀಂ ಹ್ರೂಂ ಹೌರಂ ಹ್ರೂಂ ಹೌರಂ ಹ್ರಂ ಹ್ರಾಂ ಆಂ ಕ್ರೂಂ ಕ್ಲೀಂ ಕ್ಲೀಂ ಹ್ರೀಂ ಕ್ಲೀಂ ಬ್ಲೂಂ ಧ್ರೀಂ ದೇವಿ ಮಲಯಾಳ ಮಹಾದೇವಿ. ಓಂ ಆಂ ಕ್ರೂಂ ಹ್ರೀಂ ಶ್ರೀದೇವಿ ಮಹಾದೇವಿ ರುದ್ರರೂಪಿಣಿ ಸರ್ವಭಯ ನಿವಾರಿಣಿ ಸಕಲ ಕಾರ್ಯ ನಿವಾರಣಾಯ ಸಕಲ ದುಷ್ಟ ಸಂಹಾರಿಣಿ ಸಕಲ ಫಲಪ್ರದಾಯಿನಿ ಭಗವತಿ ಮಮ ಶತ್ರುವಶಂ ಮಾನಾಯ ವಶಂ ಮಾನಾಯ ದೇವಿ ಮಹಾದೇವಿ ಶತ್ರು ವಿಧ್ವಂಸಿನಿ ಸಕಲ ಶಕ್ತಿರೂಪಿಣಿ ಮಹಾದೇವಿ ನಮೋ ದೇವಿ ಸ್ವರಶಕ್ತಿನಿ ನಮೋ ಮಮ ಕುರು ಕುರು ಸ್ವಾಹ. ಈ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಬೇಕಾದರೆ ಹೊಳೆಯ ದಂಡೆಯ ಮೇಲೆ ಶುಚಿಯಾದ ಜಾಗವನ್ನು ನೋಡಿ ಆ ಜಾಗಕ್ಕೆ ನೀರಿನ ಜಳ್ಳೆ ಹೊಡೆದು ಸುತ್ತುವರೆದು 3 ದಿನಸಿನ ರಂಗೋಲಿ ಮಂಡಲವನ್ನು ಹಾಕಿ 4 ಮೂಲೆಗೂ ಕೊಬ್ಬರಿ, ಬಟ್ಟಲು, ಎಲೆ ಅಡಿಕೆ, ತೆಂಗಿನಕಾಯಿ, 4 ಲಿಂಬೆಹಣ್ಣು, ಕರಕುಂಬಳಕಾಯಿ ದಕ್ಷಿಣವನ್ನು ಇಟ್ಟು ಮಧ್ಯ ಸಣ್ಣದಾಗಿ ರಂಗೋಲಿಯನ್ನು ಹಾಕಿ ಅದರ ಮುಂದೆ ಕಳಸದ ಚೆಂಬನ್ನು ಅವತಾರವೆತ್ತ ಫೋಟೋವನ್ನು ಇಟ್ಟು ಆ ಫೋಟೋಕ್ಕೆ ಕುಂಕುಮ ಗಂಧವನ್ನು ಹಚ್ಚಿ ಪೂಜೆ ಮಾಡಿ ಸುಗಂಧ ಬತ್ತಿಯನ್ನು ಹಚ್ಚಿ ಈ ಮಂತ್ರವನ್ನು ಜಪಿಸಬೇಕು. ಸಾಧಕನು ಶುಚಿರ್ಭೂತರಾಗಿರಬೇಕು. ಅದರಂತೆ 41 ದಿವಸ ಪೂಜೆ ಮಾಡಬೇಕು. ಅದೇ ಒಂದೇ ಜಾಗದಲ್ಲಿ ಇರಬೇಕು, ಬೇರೆಡೆಗೆ ಹೋಗಬಾರದು. ಒಂದು ವೇಳೆ ಹೋಗಿದ್ದೇ ನಿಜವಾಗಿದ್ದರೆ ನಿಮ್ಮ ಪ್ರಾಣಕ್ಕೆ ಅಪಾಯವೆಂದು ತಿಳಿಯಿರಿ. ಈ ದೇವಿ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳಬೇಕಾದರೆ ಕಷ್ಟ ನಷ್ಟಗಳು ಬರುತ್ತವೆ. ಆದರೆ ಸಾಧಕನು ಎದೆಗುಂದಬಾರದು. ಅರ್ಧಂಬರ್ಧ ಮಾಡಿದರೆ ನಿಮ್ಮ ವಂಶಕ್ಕೆ ಅಪಾಯವೆಂದು ತಿಳಿಯಿರಿ. ಒಂದು ವೇಳೆ ನೀವು ಕಟ್ಟುನಿಟ್ಟಾಗಿ ಜಪ ಮಾಡಿದ್ದೇ ನಿಜವಾಗಿದ್ದರೆ ದೇವಿ ನಿಮ್ಮನ್ನು ಮಗುವಿನಂತೆ ಜೋಪಾನ ಮಾಡುತ್ತಾಳೆ. ದೇವಿ ಯಾವತ್ತೂ ನಿಮ್ಮ ಹಿಂದೆ ಬೆನ್ಗಾವಲಾಗಿರುತ್ತಾಳೆ. ನೀವು ಹೇಳಿದಂತೆ ಕೇಳುತ್ತಾಳೆ. ಸಾಧಕರು ನೆನೆದಾಗ ತಾಯಿಯಾಗಿ ಬಂದು ನಿಮ್ಮನ್ನು ಕಾಪಾಡುತ್ತಾಳೆ. ತಿಳಿಯಿರಿ, ಒಂದು ವೇಳೆ ಮಂತ್ರದಲ್ಲಿ ಆಗಲಿ ಇಲ್ಲವೇ ಶುಚಿರ್ಭೂತದಲ್ಲಿ ತಪ್ಪಿದರೆ ತಾಯಿಯಾಗಿ ಕಾಪಾಡುವುದಿಲ್ಲ, ಮಾಯೆಯಾಗಿ ಕಾಡುತ್ತಾಳೆ. ಎಚ್ಚರಿಕೆ, ಈ ಮಂತ್ರದಲ್ಲಿ ಬಹಳ ಸೂಕ್ಷ್ಮವಾಗಿರಬೇಕು. ದಿನಂಪ್ರತಿ ಪೂಜೆಯಾದ ನಂತರ ಅಲ್ಲಿಂದ ದೇವಿ ಗುಡಿಗೆ ಬಂದು ಎಣ್ಣೆ ಕಾಯಿ ಕೊಟ್ಟು ಮನೆಗೆ ಬರಬೇಕು. 41 ದಿವಸ ಮನೆಯಲ್ಲಿ ನಿಮ್ಮ ಹಾಸಿಗೆಯ ಮೇಲೆ ಸಾಧಕನ ಹೆಂಡತಿ ಮಕ್ಕಳು ಮಲಗಬಾರದು. ಒಂದು ವೇಳೆ ಮಲಗಿದ್ದರೆ ಸಾಧಕರಿಗೆ ಅಪಾಯ. ಮಲಗಿದ್ದವರಿಗೆ ದರಿದ್ರ ಕಾಡಾಟ ಹತ್ತುವುದು. ಅದಕ್ಕಾಗಿ ಸಾಧಕನು ಇದರ ಬಗ್ಗೆ ಕಾಳಜಿ ವಹಿಸತಕ್ಕದ್ದು. ಈ ದೇವಿ ಮಂತ್ರದ ಬಗ್ಗೆ ಬಹಳ ಗೌರವದಿಂದ ಕಾಣಬೇಕು. ಅಗೌರವದಿಂದ ಕಂಡರೆ ಸಾಧಕನಿಗೆ ಕೇಡು ತಪ್ಪಿದ್ದಲ್ಲ. ಅದಕ್ಕಾಗಿ ನೀವು ಮಲಗುವ ಹಾಸಿಗೆ ಮೇಲೆ ಯಾರನ್ನೂ ಮಲಗಿಸಬಾರದು. ನೀವು ಮಲಗುವ ಕಾಲಕ್ಕೆ ದೇವಿ ಫೋಟೋಕ್ಕೆ ಹಾಕಿದ ಹಾರವಾಗಲಿ ಇಲ್ಲವೇ ಕಣಗಲೆಯಾಗಲಿ ನಿಮ್ಮ ಹಾಸಿಗೆ ಮೇಲೆ ಇರಬೇಕು. ಪೂಜೆ ಮಾಡಿದ ಹೂಗಳು ಮುಂಜಾನೆ ಎದ್ದು ಆ ಹೂಗಳನ್ನು ಆರಿಸಿ ಹೊಳೆಗೆ ಹೋಗಿ ಚೆಲ್ಲಿ ಸ್ನಾನ ಮಾಡಿ ಮತ್ತೆ ಅದೇ ಪೂಜೆ ಮಾಡುತ್ತಿರಬೇಕು. ರಾತ್ರಿ ಮೇಲೆ ಹೇಳಿದ ಕ್ರಮಗಳನ್ನು ಮಾಡಿದರೆ ಸಾಕು, ದೇವಿ ನಿಮ್ಮ ಮುಂದೆ ಬಂದು ನಿಲ್ಲುವಳು, ನಿಮ್ಮ ಇಷ್ಟಾರ್ಥ ನೆರವೇರಿಸುವಳು. ಈ ದೇವಿ ನಿಮ್ಮ ನಾಲಿಗೆ ಮೇಲೆ ಇರುವಳು. ನೀವು ನುಡಿದ ಮಾತು ಹೋಗಲಾರದು. ಸಿದ್ಧಾಂತವನ್ನು ವಿವರವಾಗಿ ವರ್ಣಿಸಿದ್ದಾರೆ.